ಈ ಉರಿ ಬಿಸಿಲಿಗೆ ತಂಪಾಗಿರೋ ಒಂದು ಹೆಸರುಬೇಳೆ ಪಪ್ಪು ರೆಸಿಪಿನ ಮಾಡೋಣ ಬನ್ನಿ. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದನ್ನಂತೂ ಮರೆಯೋದಕ್ಕೆ ಹೋಗಬೇಡಿ. ಮೊದಲಿಗೆ ನಾನಿಲ್ಲಿ ಹೆಸರುಬೇಳೆ ಪಪ್ಪು ಮಾಡ್ತಾ ಇರೋದ್ರಿಂದ ಮೊದಲು ಹೆಸರುಬೇಳೆ ಒಂದು ಕಪ್ ಹೆಸರುಬೇಳೆನ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಅದು ಬೇಯೋದಕ್ಕೆ ಬೇಕಾಗಿರೋಷ್ಟು ನೀರನ್ನು ಹಾಕ್ಕೊಂಡು ಎಣ್ಣೆ ಮತ್ತು ಅರಿಶಿನ ಪುಡಿ ಎರಡನ್ನೂ ಹಾಕಿ ಈ ಥರ ನುಣ್ಣಗೆ ಬೇಯಿಸ್ಕೊಂಡಿದ್ದೀನಿ. ಒಂದು ನಾಲ್ಕು ವಿಷಿಲ್ ಬರ್ಸ್ಕೊಳ್ಳಿ ಕುಕ್ಕರಲ್ಲಿ. ನೆಕ್ಸ್ಟು ಇಲ್ಲಿ ಒಗ್ಗರಣೆಗೆ ಒಂದು ಬಾಣಲಿನ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಎರಡೂ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಎರಡೂ ಸ್ವಲ್ಪ ಚಿಟಪಟ ಅಂತ ಸಿಡಿದ ನಂತರ ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ ನಂತರ ಇಲ್ಲಿ ಸಣ್ಣಗೆ ಕಟ್ ಮಾಡಿರೋ ಅಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಹಾಗೆ ಶುಂಠಿನ ಕೂಡ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಕೂಡ ಹಾಕ್ಬೋದು ಅಥವಾ ಪೇಸ್ಟ್ ಕೂಡ ಹಾಕ್ಬೋದು. ಆದರೆ ಅದಕ್ಕಿಂತ ಬೆಸ್ಟ್ ಟೇಸ್ಟ್ ಅಂದರೆ ನಿಮಗೆ ಸಣ್ಣಗೆ ಕಟ್ ಮಾಡಿ ಹಾಕೋದ್ರಿಂದನೇ ಬೆಸ್ಟ್ ಟೇಸ್ಟ್ ಸಿಗೋದು. ನೆಕ್ಸ್ಟು ಇಲ್ಲಿ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಉದ್ದುದಕ್ಕೆ ಸೀಳು ಹಾಕಿದ್ದೀನಿ. ಹಾಗೆ ಕರಿಬೇವನ್ನ ಕೂಡ ಹಾಕ್ಕೊಂಡು ಈರುಳ್ಳಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕೂಡ ಸಣ್ಣಗೆ ಹೆಚ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಹುಣಸೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನೀಗ ನೀವು ಹುಣಸೆಹಣ್ಣಿನ ರಸ ಬಳಸಲ್ಲ ಅನ್ನೋರು ಹುಳಿ ಟೊಮೊಟೊ ಕೂಡ ಬಳಸ್ಬೋದು, ಇಲ್ಲ ಹುಣಸೆಹಣ್ಣಿನ ರಸನೇ ಕೂಡ ಬಳಸ್ಕೊಬೋದು. ಹುಳಿ ಟೊಮೊಟೊ ಆದರೆ ಸಣ್ಣಗೆ ಹೆಚ್ಕೊಂಡು ಈರುಳ್ಳಿ ಹಾಕಿದ್ಮೇಲೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ ನುಣ್ಣಗಾಗೋ ತನಕ. ನೆಕ್ಸ್ಟ್ ಇಲ್ಲಿ ಹುಣಸೆಹಣ್ಣಿನ ರಸ ಹಾಕಿದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದಕ್ಕೆ ದಾಲ್ ಮಸಾಲ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಇಷ್ಟನ್ನು ಹಾಕಿದ್ದೀನಿ. ನಿಮಗೆ ದಾಲ್ ಮಸಾಲ ಪೌಡ್ರು ಮನೇಲಿಲ್ಲ ಅಥವಾ ಸಿಗಲಿಲ್ಲ ಅಂದರೆ ನೀವು ಚಿಕನ್ ಮಸಾಲಾನ ಕೂಡ ಬಳಸ್ಬೋದು, ಅದು ಕೂಡ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಇಷ್ಟು ಮಸಾಲಾನ ಹಾಕ್ಕೊಂಡು ಎಣ್ಣೆಯಲ್ಲಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಮಸಾಲ ಪೂರ್ತಿ ಎಣ್ಣೆಗೆ ಚೆನ್ನಾಗಿ ಹೊಂದ್ಕೊಬೇಕು. ಹಾಗೆ ಒಂದೆರಡು ನಿಮಿಷ ಕೈ ಬಿಡದೆ ಫ್ರೈ ಮಾಡ್ಕೊತಾ ಹೋಗಿ, ಮಾಡ್ತಾ ಮಾಡ್ತಾ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ, ಹಸಿ ವಾಸನೆ ಎಲ್ಲ ಹೋಗಿ ಮಸಾಲ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಅದಾದ ನಂತರ ಇಲ್ಲಿ ನಾನು ಬೇಯಿಸಿರುವಂಥ ಹೆಸರು ಬೇಳೆನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮೊದಲೇ ಮಿಕ್ಸ್ ಮಾಡ್ಕೊಂಡು ನೋಡಿ, ನೀರು ಹಾಕೋದಕ್ಕೆ ಹೋಗ್ಬೇಡಿ. ಹೆಸರು ಬೇಳೆ ಬೇಯಿಸಿರೋದನ್ನ ಹಾಕ್ಕೊತಿರಲ್ಲ, ಹಾಕ್ಕೊಂಡಿದ್ದ ತಕ್ಷಣ ಮಿಕ್ಸ್ ಮಾಡ್ಕೊತಾ ಹೋಗಿ. ಆಗ ನಿಮಗೆ ಗೊತ್ತಾಗುತ್ತೆ ಮಿಕ್ಸ್ ಮಾಡಿಕೊಂಡ್ರೆ ಇದು ತೆಳ ಇದೆಯಾ ಗಟ್ಟಿ ಇದೆಯಾ ಅಂತೇಳಿ. ನೀವು ಮೊದಲೇ ನೀರು ಹಾಕ್ಕೊಂಡು ಹಾಕೊಂಡ್ಬಿಟ್ರೆ ತೆಳ ಆಗಿಬಿಡುತ್ತೆ. ಸೊ ನೋಡಿ, ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಒಂದು ಕಾಲು ಲೋಟದಷ್ಟು ಅಷ್ಟೇ ನಾನು ನೀರನ್ನ ಹಾಕ್ತಾಯಿರೋದು. ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಕ್ಯಾಬ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಒಂದೆರಡು ನಿಮಿಷ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದಿ ಬಂದರೆ ಹೆಸರುಬೇಳೆ ಪಪ್ಪು ರೆಡಿ, ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ರೆಡಿಯಾಗಿರುತ್ತೆ. ನೆಕ್ಸ್ಟು ಇಲ್ಲಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು, ಮಿಕ್ಸ್ ಮಾಡಿ ಆದ ನಂತರ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಈ ಹೆಸರುಬೇಳೆ ಪಪ್ಪು ಬಂದು ನಿಮಗೆ ಅನ್ನಕ್ಕಾಗಿರ್ಬೋದು ಅಥವಾ ಪೂರಿ, ಚಪಾತಿ, ಇಡ್ಲಿ, ದೋಸೆ, ಪರೋಟ ಬೆಸ್ಟ್ ಅಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇದಿಷ್ಟಕ್ಕೂ ಕೂಡ ನಾವು ಕೆಲವು ಟೈಮಲ್ಲಿ ರೆಸ್ಟೋರೆಂಟ್ಗೆ ಹೋದಾಗ ಕೇಳ್ತಿರ್ತೀವಲ್ವ, ಅದೇ ಥರ ಕಣ್ರಿ ಪರ್ಫೆಕ್ಟಾಗಿರೋ ಅಂಥ ರುಚಿ ಕೊಡುತ್ತೆ ನಿಮಗೆ ಈ ಪಪ್ಪು. ಒಂದು ಸಾರಿ ಮನೇಲಿ ಟ್ರೈ ಮಾಡಿ ನೋಡಿ, ಆಗ ನೀವೇ ಹೇಳ್ತೀರಾ ಸೂಪರಾಗಿರುತ್ತೆ. ಇದನ್ನು ತಿಂದ ಮೇಲೆ ನೀವು ರೆಸ್ಟೋರೆಂಟ್ಗೆ ಹೋಗಿ ದಾಲ್ ತೊಗೊಳೋದಾಗಲಿ ಅಥವಾ ಪಪ್ಪನ್ನು ತೊಗೊಳೋದಾಗಲಿ ನಿಲ್ಲಿಸ್ಬಿಡ್ತೀರ. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ರಿಗೂ ಕೂಡ thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.